ಹೆಲೋ ಗಾಯ್ಸ್, ನಮ್ಮ ಸಲ್ಮಾನ್ ಅವ್ರಿಗೆ ಡ್ರೆಸ್ ಪರ್ಚೇಸ್ ಮಾಡುವ ಅಂತ ಹೇಳಿ ಬಂದಿದ್ವಿ ಇಲ್ಲಿ. ಇದು ನಮ್ಮದು ಬಾಯ್ಕೋಟ್ ಉದ್ಯಾವರದಲ್ಲಿದ್ದ ಶಾಪ್. ಇವಾಗ ಆ, ಅಲ್ಲೇ ಸ್ವಲ್ಪ ಈ ಕಡೆ ನ್ಯೂ ಆಗಿ ಆಗಿದೆ. ಮಕ್ಕಳಿದೆಲ್ಲ ಪ್ರೀಮಿಯಂ ಕ್ವಾಲಿಟಿದು ಡ್ರೆಸ್ ಎಲ್ಲ ಚೆನ್ನಾಗಿ ಚೆನ್ನಾಗಿದೆ. ಮತ್ತು ಇಲ್ಲಿ ಕಲೆಕ್ಷನ್ ಸೂಪರ್ ಆಗಿದೆ ಗೈಸ್. ಅಂದರೆ ನಾನಿದು ಪ್ರಮೋಷನ್ ವಿಡಿಯೋ ಮಾಡ್ತಿರೋದಲ್ಲ, ನಾವು ಎಲ್ಲ ಸಲ್ಮಾನ್ ಅವರಿಗೆ ಜಾಸ್ತಿಯಾಗಿ ಇಲ್ಲೇ ನಾವು ಡ್ರೆಸ್ ಬೈ ಮಾಡೋದು. ಸೊ ಹಾಗೆ ಹೇಳ್ತಾ ಇರೋದು.
Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಇವಾಗ ಮಾರ್ನಿಂಗ್ ಟೈಮ್ ಎಷ್ಟು ಅಂತ ನೋಡ್ತೀನಿ, ವೆಯ್ಟ್. ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ನಾವು ಫೈವ್ ಓ ಕ್ಲಾಕಿಗೆ ಎದ್ದಿದ್ದೇವೆ. ಸೊ ಇವಾಗೆಲ್ಲ ಎಲ್ಲ ಆಗಿ ಫೈನಲ್ ಈಗ ಬುರ್ಕ ಹಾಕಿ ಹೊರಡಲಿಕ್ಕೆ. ಹಾಗೆ ಶಂಜಾ ಮಲಗಿದ್ದಾಳೆ. ಶಂಜನಿಗೆ ಡ್ರೆಸ್ ಮಾಡಿ ಆಗಿದೆ. ಶಂಜನನ್ನು ನೋಡಿ. ಹಾಗೆ ಶಂಜನನ್ನು ಕರ್ ಹಾಗೆ ಶಂಜನನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಒಂದು ಬಾಕಿ. ಮತ್ತೆ ಇನ್ನು ಸಲ್ಮಾನ್ ಅವ್ರದ್ದು ಅವ್ರದ್ದು ಯಾವಾಗ ನೋಡಿದ್ರು ಆಗುದೇ ಇಲ್ಲ ಗೈಸ್. ಯಾವಾಗ ನೋಡಿದ್ರು ಆಗುದಿಲ್ಲ. ಅವರು ಯಾವಾಗಿದ್ರು ಲೇಟೇ. ಸೊ ಹಾಗೆ ಹಾಗೆ ಗೈಸ್, ಫೈನಲ್ ಇವತ್ತಿನ ವಿಷಯ ಮಾಶಾಲ್ಲ ಅಲ್ಹಮ್ದುಲಿಲ್ಲ ಖುಷಿ ಆಗ್ತಾ ಉಂಟು. ಒಂದು ಕಡೆಯಲ್ಲಿ ಎಕ್ಸೈಟ್ಮೆಂಟ್ ಕೂಡ ಇದೆ, ಏನು ಅಂತ ಹೇಳಿ ತುಂಬ ಖುಷಿ ಆಗ್ತಾ ಉಂಟು. ಸೊ ಗೈಸ್, ನಾನು ಇಲ್ಲಿ ಎಲ್ಲಿಗೆ ಹೋಗುದು, ಏನು ವಿಷಯ ಎಲ್ಲವೂ ಕೂಡ ಈ ಬ್ಲಾಗ್ ಫುಲ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆ, ಆದಷ್ಟು ಸ್- ಇಷ್ಟ ಇದ್ದವರು ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಆ, ಹಾಗೆ ನನ್ನ ಈ ಚಾನಲನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಆ, ಮತ್ತೆ ಗೈಸ್, ಹೋಗ್ ಹೋಗುವ ಅಷ್ಟೇ. ಬೆಳಗ್ಗೆ ಬೆಳಗ್ಗೆ ಎಂತ ಮಾತಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಸೊ ಹಾಗೆ ಕೈ ಬಚ್ಚುತ್ತದೆ.
ಹಾಗೆ ಫೈನಲಿ ಟ್ರೋಲಿ ಇಟ್ಕೊಂಡು ಹೋಗ್ತಾ ಇರೋದು. ನನಗೆ ಏನೋ ಒಂದು ನಿಜ ಹೇಳಬೇಕಂತ ಹೇಳಿದರೆ ಎಲ್ಲೋ ಒಂದು ದೂರ ಹೋಗ್ತಾ ಇದ್ದೀನಿ ಅಂತ ಅನಿಸ್ತಾ ಉಂಟು, ಅಷ್ಟೊಂದು ಇದಾಗಿದೆ. ಅಂದರೆ ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ಹೋಗೋದಲ್ಲ. ಸೊ ಹಾಗೆ ಗೈಸ್, ಏನು ಗೊತ್ತಾ, ಒಂದು ಬೆಳಗ್ಗೆ ಹೋಗೋದು ಬೇಗನೆ ಎದ್ದು, ಮತ್ತೊಂದು ನೈಟ್ ಲೇಟಾಗಿ ಔಟ್ಸೈಡ್ ಹೋಗೋದು ಎಷ್ಟು ಖುಷಿಯಾಗುತ್ತೆ. ನನಗಂತೂ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಆಯಿತಾ, ನನಗೆ ತುಂಬಾ ಇಷ್ಟ. ಮತ್ತು ಫೈನಲಿ ನಾವು ಬೆಂಗರೆದು ಬೋಟ್ ಹತ್ತಿದ್ವಿ. ಅಲ್ಲಿಂದ ಹೋಗಿ ಎಲ್ಲ ಆದಮೇಲೆ ವಾಪಸ್ ಬಂದುಬಿಟ್ಟು ಮ್ಯಾಂಗ್ಳೂರು ರೈಲ್ವೆ ರೈಲ್ವೆ ಸ್ಟೇಷನಲ್ಲಿ ಇವಾಗ ರೈಲ್ಗೆ ವೆಯ್ಟ್ ಮಾಡೋದು, ಟ್ರೈನ್ಗೆ. ಹಾಗೆ ಅಲ್ಲಿ ಸಲ್ಮಾನವರಿಗೆ ಸಾಕಾಯಿತು, ನಿಂತ್ಕೊಂಡು ಕೂತ್ಕೊಂಡ್ರು. ಶಾನ್ಜ ಕೂಡ ಪಾಪ ಎದ್ಲು, ಮಲಗಿದ್ಲು ಚೆನ್ನಾಗೆ. ಹಾಗೆ ನಾನು ಕೂಡ ಇಲ್ಲಿದ್ದೇನೆ ಗಾಯ್ಸ್. ಈಗ ಇಲ್ಲಿದ್ದು ಆ ಕಡೆ ಹೋಗಬೇಕು ನಾವು, ಈ ಕಡೆ ಅಲ್ಲ. ಫೈನಲಿ ಟ್ರೈನ್ ಬಂತು, ನಾವು ಹೋಗಿ ಕೂತ್ಕೊಂಡ್ವಿ. ತುಂಬಾ ಟಯರ್ಡ್ ಆಗಿತ್ತು, ಯಾಕಂತೇಳಿದರೆ ಈ ಕಡೆಯಿಂದ ನಾವು ಆ ಕಡೆ ನಡ್ಕೊಂಡು ಹೋಗಿ ಎಲ್ಲ ತುಂಬ ಟಯರ್ಡ್ ಆಗಿದ್ವಿ. ಸೊ ಹಾಗೆ ಹಾಗೆ ಫೈನಲಿ ಮುಖಕ್ಕೆಲ್ಲ ನೀರು ಹಾಕ್ಕೊಂಡು ಕೂತ್ಕೊಂಡಿದ್ವಿ. ಬೆಳಗ್ಗೆ ಬೆಳಗ್ಗೆನೆ ತುಂಬಾ ಏನೋ ಒಂಥರ ಸುಸ್ತಾಗಿತ್ತು. ಅಂದರೆ ಇಲ್ಲಿಂದ ಬೆಂಗರೆ ಹೋಗಿ, ಬೆಂಗರೆಯಿಂದ ವಾಪಸ್ ಬೋಟಲ್ಲಿ ಬಂದು ಅಲ್ಲಿಂದ ರೈಲ್ವೆ ಸ್ಟೇಷನ್ ಹೋಗಿ ಎಲ್ಲ ಬರೋದು ತುಂಬಾ ಒಂದು ಕಷ್ಟನೇ, ಲಗೇಜ್ ಮಗುವಲ್ಲಿ ಹಿಡ್ಕೊಂಡು. ಸೊ ಹಾಗೆ ಹಾಗೆ ಫೈನಲಿ ನಮ್ಮ ಟ್ರೈನ್ ಹೋಗ್ತಾ ಉಂಟು ಗೈಸ್. ಎಷ್ಟು ಖುಷಿಯಾಗುತ್ತೆ ಔಟ್ ಸೈಡೆಲ್ಲ ನೋಡಲಿಕ್ಕೆ.
ಹಾಗೆ ಹಾಗೆ ನಮ್ಮ ಸಲ್ಮಾನ್ ಅವರು ಫ ತುಂಬಾ ಟೈರ್ಡ್ ಆಗಿದ್ದಾರೆ, ಅವರಿಗೆ ನಿದ್ರೆ ಎಲ್ಲ ಕಡಿಮೆ ಆದರೆ ಆಗೋದಿಲ್ಲ. ಸೊ ಹಾಗೆ ಫೈನಲಿ ನಾವು kasargod ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ವಿ. ಕೂತ್ಕೊಂಡು ಇಲ್ಲಿ ಸ್ವಲ್ಪ ತಿಂಡಿ ಅದು ಇದೆಲ್ಲ ತಿಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ನಾನು ಎಲ್ಲಿ ಹೋದರೂ ಗಡಿ ಗಡಿ ಫೇಸ್ ವಾಶ್ ಮಾಡ್ತಾ ಇರ್ತೇನೆ, ಯಾಕಂತೇಳಿದರೆ ನನಗೆ ಮುಖ ಎಲ್ಲ ಗಲೀಜು ಥರ, ಅಂದರೆ ಒಂಥರ ಅಂಟಂಟು ಆ ಥರ ಎಲ್ಲ ಆಗಬಾರ್ದು, ನನಗೆ ಫ್ರೆಶ್ ಆಗಿರಬೇಕು ಫೇಸ್. ಯಾಕಂತ ಹೇಳಿದರೆ ನಾನು ಲಿಪ್ಸ್ಟಿಕ್ ಐಲೈನರ್ ಮಾತ್ರ ಅಲ್ಲ ಹಾಕೋದು, ಇಲ್ಲಿ ಐಲೈನರ್ ಕೂಡ ಹಾಕಲಿಲ್ಲ. ಫೈನಲಿ ನಮಗೆ ಕಾರ್ ಬಂತು ನಮ್ಮದು, ಅಂದರೆ ನಮಗೆ ಪಿಕಪ್ ಮಾಡಲಿಕ್ಕೆ. ಸೊ ಅಲ್ಲಿಂದ ಅವರು ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋದರು, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಅಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಮತ್ತೆ ನಮ್ಮದು ಎಲ್ಲಿ ಶೂಟ್ ಆಗುತ್ತೆ ಅಲ್ಲಿಗೆ ಹೋಗಲಿಕ್ಕೆ. ಸೊ ಹಾಗೆ ಹಾಗೆ ಗೈಸ್ ಇಲ್ಲಿ ಒಂಚೂರು ಕೂತ್ಕೊಳ್ಳಿಕ್ಕೆ ಆರಾಮಾಯಿತು, ಸ್ವಲ್ಪ ಅಂದರೆ ರಿಲ್ಯಾಕ್ಸ್ ಆಗಿತ್ತು, ಅಂದರೆ ಯಾರು ಕೂಡ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಫೈನಲಿ ನಾವು ತನ್ನಿಪೊಲೆ ಮತ್ತು ಎಗ್ ಕರಿ ತಗೊಂಡು ಮತ್ತು ಫೈ ಫಸ್ಟ್ ಶೂಟಿದು ಡ್ರೆಸ್ ಎಲ್ಲ ಇತ್ತು, ಇದು ಸೆಕೆಂಡಿಗೆ ನಾನು ಹಾಕಿದ್ದು. ಫಸ್ಟ್ ಇದೆಲ್ಲ ಶೂಟ್ ಮಾಡಲಿಕ್ಕೆಲ್ಲ ಟೈಮ್ ಇರಲಿಲ್ಲ. ಸೊ ಹಾಗೆ ಹಾಗೆ ಸೆಕೆಂಡಿಗೆ ಇದು ಡ್ರೆಸ್ ಹಾಕಿದ್ದು. ಮತ್ತು ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ. ನಾವು ಒಂದು ರೆಸಾರ್ಟಲ್ಲಿ ಶೂಟ್ ಮಾಡಿದ್ದು, ಹಾಗೆ ವ್ಯೂಸ್ ಎಲ್ಲ ಅಲ್ಲಿ ಸೂಪರಾಗಿದೆ ಗಾಯ್ಸ್. ಫೈನಲಿ ಇನ್ನು ಇನ್ಶಾಲ್ಲ ಆದಷ್ಟು ಬೇಗ ರಿಲೀಸ್ ಆಗುತ್ತೆ ನಮ್ಮದು album song. ತುಂಬಾ ಲೇಟ್ ಆಯಿತು, ಯಾಕಂತ ಹೇಳಿದರೆ ಅವರು ಕೂಡ ತುಂಬಾ ಬ್ಯುಸಿಯಾಗಿದ್ದಾರೆ, ಅವ್ರದ್ದು ಕೂಡ ತುಂಬ ವರ್ಕ್ ಅದು ತುಂಬಾ ಇತ್ತು. ಸೊ ಹಾಗೆ ಮತ್ತು ಇನ್ನು ಇನ್ಶಾಲ್ಲ ಇದು ಇವಾಗ ಆಗುತ್ತೆ ಬೇಗನೆ. ಹಾಗೆ ಫೈನಲಿ ನಾವು ಈ ರೂಮಲ್ಲಿ ನಾವು ಫುಲ್ಲು ಕಾಸ್ಟ್ಯೂಮ್ ಅದು ಇದೆಲ್ಲ ಚೇಂಜ್ ಮಾಡ್ತಾ ಇದ್ದದ್ದು. ಮತ್ತು ಇದರಲ್ಲಿ ಇವಾಗ ಯಾವುದು ಹಾಕೋದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೆ. ಇದು ನಂದು ಒಂದು ಫೋರ್ತ್ ಇದು ಡ್ರೆಸ್ ಇರಬೇಕು ಮೇ ಬಿ. ಸೊ ಗೈಸ್ ಹೇಗೆ ಬರ್ಬೋದು, ಹೇಗೆ ಆಗಿದೆ ಏನು ಕೂಡ ಗೊತ್ತಿಲ್ಲ. ನನಗಂತೂ ತುಂಬಾ ಖುಷಿ ಆಗ್ತಾ ಉಂಟು. ಯಾಕಂತೇಳಿದರೆ ಅಲ್ಲಿ ನಾನು ಹಾಗೆ ಜಸ್ಟ್ ಶಾರ್ಟ್ಸ್ ಎಲ್ಲ ತೆಗೆದಿದ್ದು ನೋಡಿದೆ, ಚೆನ್ನಾಗಿ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೇನೆ ಆದಷ್ಟು ಬೇಗ ಹಾಕಲಿ ಅಂತೇಳಿ. ಫೈನಲಿ ಲಾಸ್ಟ್ ಇದು ಈವ್ನಿಂಗ್ ಟೈಮ್ ಒಂದು ಒಂದು ಮನೆಯಲ್ಲಿ ಒಂದು ಶೂಟ್ ಇತ್ತು. ಸೊ ಆವಾಗ ಅಲ್ಲಿದ್ದು ಮನೆಯದು ಹತ್ರ ಉಂಟಲ್ಲ, ಇಲ್ಲೊಂದು ವ್ಯೂ ಇತ್ತು ಗೈಸ್, ಸೂಪರಾಗಿತ್ತು. ಮತ್ತು ಇಲ್ಲಿ ನೋಡಿ ಅಂತೆ, ನಾನು ಶಂಜನನ್ನು ಮಲಗಿಸಿ ಓಡಿ ಬಂದದ್ದು, ನೋಡುವ ಸಲ್ಮಾನ್ ಕರೆದ್ರಲ್ಲ ಹೇಗಿದೆ ನೋಡುವ ಅಂತ ಹೇಳಿ. ಹಾಗೆ ಸಲ್ಮಾನ್ ಅವ್ರು ನನ್ನ ವೀಡಿಯೋ ಮಾಡ್ತಾಯಿದ್ರು, ನನಗೇನೆ ಒಂಥರ ಆಯಿತು. ಯಾಕಂತ ಹೇಳಿದರೆ ನಾನು ನಾನು ರೆಡಿಯಾಗಿ ವೀಡಿಯೋ ಮಾಡಿ ಅಂತ ಹೇಳುವಾಗ ಮಾಡಬೇಕು, ನನಗೆ ಅಲ್ಲದ ಟೈಮಿಗೆ ನಾರ್ಮಲಾಗಿ ಮಾಡೋದುಂಟಲ್ಲ ಅಷ್ಟು ಕಂಫರ್ಟ್ ಅಲ್ಲ. ಸೊ ಹಾಗೆ ಹಾಗೆ ಗೈಸ್ ಫೈನಲಿ ಖುಷಿ ಆಗ್ತಾ ಉಂಟು. ಇದು ಈ ಡ್ರೆಸ್ಸಲ್ಲಿ ಒಂದು ಸಣ್ಣ ಶೋ ಶೂಟ್ ಉಂಟು, ಅದಕ್ಕೋಸ್ಕರ ಇದು ಹಾಕಿ ಶಂಜನನ್ನು ಮಲಗಿಸಿ ಬಂದದ್ದು. ನಾನು ಶಂಜನನ್ನು ಕರ್ಕೊಂಡು ಹೋಗಿದ್ದೆ ಗೈಸ್. ಸೊ ಹಾಗಾಗಿ ನಾನು ಹೇಳ್ತಿರೋದು ನೋಡಿರ್ತೀರಲ್ಲ ಫಸ್ಟಿಗೆ. ಹಾಗೆ ಹಾಗೆ ಗೈಸ್ ಇಲ್ಲಿದು ವ್ಯೂ ನೋಡಿ ಅಂತೆ. ನೀವು ಇದರಲ್ಲಿ ನನಗೆ ಅಂದರೆ ಇದು ಸಲ್ಮಾನ್ ಅವರು ಶೂಟ್ ಮಾಡಿದ್ದು, ಅವರು ಶೂಟ್ ಮಾಡಿದ್ರಿಂದ ಸರಿಯಾಗಿ ಅಷ್ಟು ತೆಗಿಲಿಲ್ಲ, ನಾನು ಕರೆಕ್ಟಾಗಿ ಚಂದ ಮಾಡ್ತಾ ಇದ್ದೆ. ಹಾಗೆ ಮತ್ತು ಫೈನಲಿ ನಾವು ಈವ್ನಿಂಗ್ ಆಯಿತು, ನಾವು ಸಲ್ಮಾನ್ ಅವರೆಲ್ಲ ರೆಡಿಯಾಗಿ ಶಾನ್ಜ ಕೂಡ ಎದ್ಲು. ಶೂಟಲ್ಲಾಗಿ ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಶಾನ್ಜ ನಾನು ಇದು ಮಾಡ್ತಾ ಇದ್ದೆ. ಹಾಗೆ ಸಲ್ಮಾನ್ ಅವರು ತುಂಬಾ ಟಯರ್ಡ್ ಆಗಿದ್ದಾರೆ. ಅಂದರೆ ಫಸ್ಟ್ ಅಲ್ಲ, ನಮಗೆ ಕೂಡ ಇದು ಸೊ ಹಾಗಾಗಿ ತುಂಬಾ ಟಯರ್ಡ್ ಆಯಿತು. ಆಮೇಲೆ ಫೈನಲಿ ನಾವೊಂದು ಟೆನ್ ತರ್ಟಿ ಆಗಿ ಹೋಟೆಲ್ಗೆ ಬಂದ್ವಿ. ಶಂಜ ಕೂಡ ಎದ್ದಿದ್ಲು. ಹಾಗೆ ಫುಡ್ಡೆಲ್ಲ ಮಾಡಿ ಅಲ್ಲಿ ಒಂದು ಸಣ್ಣ ಸಲ್ಮಾನ್ ಅವ್ರದ್ದೊಂದು ಪಿಕ್ಕೆಲ್ಲ ಶೂಟ್ ಮಾಡಿ ಮತ್ತು ಅಲ್ಲಿಂದ ಸೀದಾ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಲೆವೆನ್ ಓ ಕ್ಲಾಕಿಗೆ ರೈಲ್ವೆ ಸ್ಟೇಷನ್ಗೆ ಬಂದು ಕೂತ್ಕೊಂಡಿದ್ವಿ. ಲೆವೆನ್ ಫೋರ್ಟಿ ಫೈವ್ಗೆ ನಮಗೆ ಟ್ರೈನು, ಬಟ್ ಎಷ್ಟೊತ್ತಿಗೆ ಬರುತ್ತೋ ಅಲ್ಲ ಟ್ರೈನ್ ಸಿಗುತ್ತೋ ದೇವರಿಗೆ ಗೊತ್ತು. ಇದರಲ್ಲಿ ಮುಂದೆ ನಾನು ಹೇಳಿದ್ದೇನೆ, ಎಲ್ಲವೂ ನೀವು ಕೂಡ ನೋಡಿ. ಅದೇ ಹೇಳೋದು ಅಂದರೆ ಫಸ್ಟ್ ಫಸ್ಟ್ ಎಲ್ಲ ಉಂಟಲ್ಲ, ನಮಗೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ನೆಕ್ಸ್ಟ್ ಇನ್ನು ಒಂದು ಇದು ಒಂದು ಶೂಟ್ ಆದಮೇಲೆ ಮತ್ತೆ ನೆಕ್ಸ್ಟ್ ನಮಗೆ ಓಕೆ, ನಾವು ಮತ್ತೆ ಅದಕ್ಕೆ ಅಂದರೆ ಅಡ್ಜಸ್ಟ್ ಆಗಿರ್ತೇವೆ. ಫಸ್ಟ್ ಅಂತ ಆಗುವಾಗ ತುಂಬಾ ಇದಾಯಿತು. ಸಲ್ಮಾನ್ ಅವ್ರಿಗೆ ಕೂಡ ಸಿಟ್ಟು ಬರ್ತಾ ಇತ್ತು. ಅವ್ರು ಮೊದಲೇ ಒಂಥರ ಲೇಜಿ, ಒಂಥರ ಇದು ಜಾಸ್ತಿ ಅವರಿಗೆ, ಟಯರ್ಡೆಲ್ಲ ಜಾಸ್ತಿ. ಇಲ್ಲಿ ನೋಡಿ ಅಂತ ಅವಸ್ಥೆ ಇದು. ತುಂಬ ಲೇಟ್ ಆಯಿತು, ಮತ್ತು ಟ್ರೈನ್ ಕೂಡ ನಮಗೆ ಮಿಸ್ ಆಯಿತು. ಹಾಗಾಗಿ ಇಲ್ಲಿ ಸಲ್ಮಾನ್ ಅವರು ಮತ್ತು ಶನ್ಜ ಅಲ್ಲೇ ಸ್ವಲ್ಪ ಇದು ರೆಸ್ಟ್ ಮಾಡಿದರು. ಹಾಗೆ ನಾನು ಕೂಡ ಬಚ್ಚಿ ಹೋಗಿದೆ ಗೈಸ್. ಎಂಥ ನಡುವಲ್ಲ ನೊಂಬಲ್ಲ, ಮತ್ತು ಫುಲ್ ನಿದ್ದೆ ಬರ್ತಾ ಇತ್ತು. ಬೆಳಗ್ಗೆ ಬೇಗ ಎದ್ದಿದ್ವಿ ನಾವು ಐದು ಗಂಟೆಗೆ. ಸೊ ಒನ್ ಡೇಯಲ್ಲಿ ಶೂಟ್ ಒಂದಾಗಿದ್ದು ನಮಗೆ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಸಲ್ಮಾನ್ ಅವ್ರು ನೋಡಿ ಅಂತೆ ನಿದ್ದೆಯಲ್ಲಿ ತೇಳ್ತಾ ಇದ್ರು, ಅಷ್ಟು ನಿದ್ದೆ ಬರ್ತಿತ್ತು. ಆದರೂ ಕೂಡ ಸುಮ್ಮನೆ ಫೋರ್ಸ್ ಕೊಡ್ತಾಯಿದ್ರು.
ಹೇಗಾಗಿದೆ ಇವತ್ತಿನ ಶೂಟ್ ಎಲ್ಲ?
ಇನ್ನು ಮತ್ತೆ ಜಾಸ್ತಿ ಶೂಟ್ ಮಾಡಿದರೆ ಮತ್ತೆ
ಹ್ಮ್
ಎಲ್ಲ ಚೆನ್ನಾಗಿದೆ, ಕಲರ್.
ಬೈಸ್ಕೊಳ್ತೇನೆ. ಹಾಗೆ.
ಆ ಹೇಗಾಗಿದೆ?
ಒಳ್ಳೆ ಅಡಿಪೊಲಿ.
ಹ್ಮ್ ಕಾಸ್ಟ್ಯೂಮ್ ಎಲ್ಲ,
ಅಡಿಪೊಲಿ, ಎಲ್ಲ ಅಡಿಪೊಲಿ.
ಟೀಮ್ ನಮ್ದು
ನಮ್ಮದು ಟೀಮ್ ಒಳ್ಳೆ ಸಪೋರ್ಟಿವ್ ಟೀಮ್ ಅಲ್ಲಿ.
ಖುಷಿ ಆಯ್ತಾ?
ಆಸಮ್.
ಮತ್ತೆ ಎಲ್ಲದರಲ್ಲಿ ನಿಮ್ಮದು ತುಂಬಾನೇ ಎಲ್ಲ ಹೋಗಲಿದ್ದು. ಬೆಸ್ಟ್ ಬೆಸ್ಟ್ ಆಕ್ಟರ್ ಆಫ್ ಅಲ್ಲ, best actor goes award goes to award Salman ಅವ್ರಿಗೆ.
ಹೊಗಳಿದ್ದೇನಿಲ್ಲ, ಅದನ್ನು ಕಾಂಪ್ಲಿಮೆಂಟ್. ಇಲ್ಲ ಇಲ್ಲ.
ಇದೆಂತ ನಿಮಗೆ ಪಿಂಪ್ ಮುದ್ ಮುದ್ದನಾಗಿದೆ?
ಹ್ಞೂ.
ಹೀಟ್ ಜಾಸ್ತಿ, ಅದಕ್ಕೆ ಹೇಳುದು ಬೊಂಡ ಕುಡಿಬೇಕಂತ. ಇಲ್ಲಿ ನೋಡಿ
ಬೊಂಡರ. ಹಾಂ, ಅಂಗನೆ.
ರೀ, ಚಾ ಎತ್ರ ಚಂದ ಕಂಡು ಕ್ಯೂಟ್ ಕ್ಯೂಟ್.
ಮತ್ತೆ ಈಟ್ ಗೀಟ್ ಎಲ್ಲ ಎಂತ
ಅಯ್ಯೋ ಕಾಟಿ ಬರ್ಸಿರಿ.
ಮತ್ತೆ.
ತುಂಬಾನೇ ಟಯರ್ಡ್ ಆಗ್ತಾ ಉಂಟು. ಎಷ್ಟು ಹೊತ್ತಾಯ್ತು ಅಂತ ಹೇಳಿದರೆ ಟೂ ಆ್ಯಂಡ್ ಹಾಫ್ ಅವರ್ ಆಯಿತು ನಾವಿಲ್ಲಿ ವೆಯ್ಟ್ ಮಾಡಿದ್ದು. ತುಂಬಾನೇ ಅಂದರೆ ಬಾ ನಿಜ. ಒಂದು ಬದಿಯಲ್ಲಿ ಮಗು ಸಣ್ಣದು, ಒಂದು ಬದಿಯಲ್ಲಿ ಇಷ್ಟು ಲೇಟಾಗಿ ನೈಟ್ ನಾವು ವೇಟ್ ಮಾಡ್ತಾ ಇದ್ದೇವೆ. ನಮ್ಮದೊಂದು ಟ್ರೈನ್ ಕೂಡ ಮಿಸ್ ಆಯಿತು. ಅದರಿಂದ ಇವಾಗ ಟೂ ಫಿಫ್ಟಿಗೂ ಟೂ ಫೋರ್ಟಿ ಫೈವ್ಗೂ ಒಂದು ಟ್ರೈನ್ ಬರೋದು. ಇನ್ನೂ ಒಂದೂವರೆ ಗಂಟೆ ನಾವಿಲ್ಲಿ ವೆಯ್ಟ್ ಮಾಡಬೇಕು. ಅದೇ ಒಂದು ಖುಷಿ, ನಮ್ಮದು ಶೂಟ್ ಎಲ್ಲ ಆಯಿತು, ಕಂಪ್ಲೀಟ್ ಆಯಿತು, ತುಂಬಾ ಖುಷಿ ಆಯಿತು. ಅಂದರೆ ನಮ್ಮದೊಂದು ಏನು ಹೇಳ್ತಾರೆ, ಒಂದು ಕನಸಂತಲೇ ಹೇಳ್ಬೋದು ಇದು. ಗೊತ್ತು ನಮಗೆ ಇದು ಇಷ್ಟು ಬೇಗ ಸಕ್ಸಸ್ ಆಗ್ತದಂತ ಗೊತ್ತೇ ಇರಲಿಲ್ಲ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನನಗೊಂದು ಒಳ್ಳೆಯ ಚಾನ್ಸ್ ಸಿಕ್ಕಿದ್ದು. ಅದು ಸಕ್ಸಸ್ ಆದರೆ ಸಾಕಂತೇಳಿ ನಾನು ಅಷ್ಟೇ ಪ್ರೇ ಮಾಡೋದು. ಇನ್ಶಾಲ್ಲ ಸಕ್ಸಸ್ ಆಗಬೇಕು. ಒಳ್ಳೆಯವರು ನನಗೆ ಆದಷ್ಟು ಸಪೋರ್ಟ್ ಮಾಡಿ.
ಮತ್ತು ನೆಗೆಟಿವ್ ಕಮೆಂಟ್ಸ್ ಮಾಡೋರು ಮಾಡ್ತಾನೇ ಇರಿ. ಸೊ ನಿಮ್ಮ ಹಾಗೆ ಗೈಸ್, ನಾನು ಹೇಳ್ ಏನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಅದೇ ತುಂಬಾ ಸಪೋರ್ಟಿವ್ ಸಪೋರ್ಟ್ ಮಾಡಿ ನಮಗೆ. ಫೈನಲಿ ನಮ್ಮದು ಶೂಟೆಲ್ಲ ಮುಗೀತು. ಇನ್ನು ಇನ್ನು ರಿಲೀಸ್ ಆಗೋದೊಂದೇ ಬಾಕಿ.
ಬಿಗ್ ಬಾಸ್ ಗಂಟೆ ಒಂದು ನಲವತ್ತಾರು.
ಇನ್ಶಾಲ್ಲ ಆದಷ್ಟು ಬೇಗ ರಿಲೀಸ್ ಆದರೆ ಸಾಕು.
ಇಲ್ಲ.
ಮತ್ತು ಸಪೋರ್ಟ್ ಮಾಡಿ ಆದಷ್ಟು ಜನ. ಮತ್ತು ಟಾಲ್ ಬಾಯ್ಸ್ ವಿಷನ್ ಕನ್ನಡ ಮ್ಯೂಸಿಕ್ ಚಾನಲನ್ನು ಆದಷ್ಟು.
ಶಿಕ್ ಅದು ಟಾಲ್ ಟಾಲ್ ಬಾಯ್ಸ್ ಅಲ್ಲ, ತಾಲ್ ತಾಲ್ ಬಾಯ್ಸ್.
ನೀನು ಸಮ ಕಾಟ್ ನೀನು ನೆಂಜಲ್ಲ ಎಂದ್ರ ಕಾಟ್ರು ಶಾವಳು ಎಂದ್ರ ಸಲ್ಲು ಇತ್ರತೊಲ ಹಾಕಿದ್ಲು ಸಮ ಬಂದಿಟ್ಟೆ ಇಕ್ಕಲ್ಲ.
ಅದು ತಾಲ್ ಬಾಯ್ಸ್, ಇದು ಚಟ್ಟೆ ತಾಲ್ ಬಾಯ್ಸ್. ಒಂದು ತೆಲ್ಲಂಗೆ ಒಂದು ಹತ್ರ ಬೈತಿ.
Tall boys vision Kannada music channel ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮದು ಆಲ್ಬಮ್ ಸಾಂಗಿಗೆ ಸಿಂಗ್ ಮಾಡಿರೋದು ಕಾನ್ಸೀರ್ ಕೂತ್ ಪರಮ್ ಅಂತ ಟಾಪ್ ಸಿಂಗರ್. ಹಾಗೆ ಇನ್ಶಾಲ್ಲ ಅಷ್ಟೇ ಸಪೋರ್ಟ್ ಮಾಡಿ. ಮತ್ತು ನಮ್ಮದು ಫಸ್ಟ್ ಆಲ್ಬಮ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ಆದಷ್ಟು ಬೇಕು. ಅದರಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ನಾವು ಏನು ಹೇಳ್ತಾರೆ ಅಭಿನಯಿಸಿದ್ದೇವೆ. ಸೊ ಹಾಗಾಗಿ ನೀವು ಆದಷ್ಟು ಸಪೋರ್ಟ್ ಮಾಡಿ. ನೆಗೆಟಿವ್ ಹೇಳೋರು ನೆಗೆಟಿವೇ ಹೇಳ್ತಾ ಇರಿ. ಯಾವಾಗ ಪಾಸಿಟಿವ್ ನಿಮ್ಮ ತಲೆಯಲ್ಲಿ ಬರುತ್ತೆ ಆವಾಗ ಪಾಸಿಟಿವ್ ಆಗಿ ಹೇಳಿದರೆ ಸಾಕು ಅಷ್ಟೇ. ಇನ್ಶಾಲ್ಲ ಅಷ್ಟೇ ಗೈಸ್ ಇವತ್ತಿನ ವಿಷಯ. ಇನ್ನು ಮನೆಗೆ ಹೋಗುದು ಒಂದೇ ಬಾಕಿ.
ಬಿಗ್ ಬಾಸ್ ಗಂಟೆ ಒಂದು ನಲವತ್ತೇಳು.
ನೋಕುಲ.
ನೋಡಿ, ಸುನ್ಸಾನ್ ಜಾಗ, ನನ್ನ ಮಗಳು ಮಾತ್ರ ತಿರುಗ್ತಾ ಇದ್ದಾಳೆ, ಬಾಕಿ ಎಲ್ಲ ಸ್ಟಕ್ ಆಗಿದೆ ನೋಡಿ. ಖಾಲಿ ಖಾಲಿ ಖಾಲಿ.
ಗೈಸ್, ಫೈನಲಿ ತ್ರೀ ಓ ಕ್ಲಾಕಿಗೆ ಟ್ರೈನ್ ಬಂತು. ಹಾಗೆ ಸಾಮಾನ್ಯರಿಗೆ ಅಲ್ಲಿ ಸೀಟ್ ಸಿಕ್ತು, ನನಗೆ ಈ ಕಡೆ ಒಂದು ಸೀಟ್ ಸಿಕ್ತು. ನಿಜ ಹೇಳ್ತೇನೆ ಗೈಸ್, ಯಾರಿಗೂ ಬೇಡ ಈ ಥರ. ನಾವು ಬುಕ್ ಮಾಡಿ ಎಲ್ಲ ಹೋಗಬೇಕು, ಅದೇ ಬೆಸ್ಟ್. ಬಟ್ ನಮಗೆ ಗೊತ್ತೇ ಇಲ್ಲ, ಒನ್ ಡೇ ಮುಂಚೆ ಗೊತ್ತಾಗಿದ್ದು. ಹಾಗೆ ಸಡನ್ಲಿ ಸಡನ್ಲಿ ನಾವು ಹೋಗಿದ್ದು. ಆದರೂ ಕೂಡ ಟ್ರೈನಲ್ಲಿ ನಮಗೇನು ಅಷ್ಟು ಇದಾಗಲಿಲ್ಲ. ಹಾಗೆ ಮತ್ತು ಫೈನಲಿ ನಾವು ರೀಚ್ ಆದ್ವಿ ಒಂದು ಕಡೆ. ಬೆಂಗರೆ ಬೋಟ್ ಹತ್ರ ಬಿಡಲಿಕ್ಕೆ ಹೇಳಿದ್ದಕ್ಕೆ ಅವರು ಹೋಗಿ ಅಲ್ಲಿ ದಕ್ಕೆ ಹತ್ರ ಬೆಂಗ ಬಿಟ್ಟಿದ್ರು. ಸೊ ಅಲ್ಲಿ ಒಂದು ಆಫೀಸಲ್ಲಿ ನಮಗೆ ಪಾಪ ಕೂತ್ಕೊಳ್ಳಿಕ್ಕೆ ಹೇಳಿದರು. ಮಗುವನ್ನು ಕೂಡ ಅಲ್ಲೇ ಮಲಗಿಸಿದೆ. ಮತ್ತು ಫೈನಲಿ ನಮ್ಮ ನಮಗೆ ಅವರು ಅಲ್ಲಿ ಬೆಂಗರೆ ಬೋಟ್ ಹತ್ರ ಬಿಟ್ಟರು. ಹಾಗೆ ಹೋಗಿ ಅಲ್ಲಿ ಕೂತ್ಕೊಂಡಿದ್ದು ಗೈಸ್ ಬಸ್ ಸ್ಟ್ಯಾಂಡಲ್ಲಿ. ಸಂಜೆ ಕೂಡ ಮಲಗಿದ್ಲಲ್ಲ, ಒಟ್ಟರಷ್ಟು ಟಯರ್ಡ್ ಆಗಿದ್ವಿ ಅಂತ ಹೇಳಿದರೆ ಉಂಟಲ್ಲ, ನಿಜ ಯಾರಿಗೂ ಬೇಡ ಈ ಥರ ಸಿಚುವೇಶನ್. ಆ ಬೆಲ್ಲಮನ ಅಂದರೆ ಒಂದು ಫೋರ್ ತರ್ಟಿ ಫೋರ್, ಅದೇ four thirty five o'clock something ಇಲ್ಲಿ ಬಂದು ಈಗ ಕೂತ್ಕೊಂಡಿದ್ದು. ನಿಜ ನಿದ್ದೆಯಲ್ಲಿ ಎಂತ ಇಲ್ಲ. ಹಾಗೆ ಫೈನಲಿ ಬೋಟ್ ಬಂತು. ಫೈವ್ ಓ ಕ್ಲಾಕ್ ನಂತರನೇ ಬೋಟಲ್ಲಿ ಬರುವುದು. ಹಾಗೆ ಬೋಟ್ ಬಂತು, ಬೋಟಲ್ಲಿ ಕೂತ್ಕೊಂಡು ಇವಾಗ ಹೋಗುದು.
ಫೈನಲಿ ನಮ್ಮ ಮೆಸ್ಸಿ ನೋಡಿ. ಒಬ್ಬ ಫೈನಲಿ ನಮ್ಮ ಆಟೋಗೆ ನಾವು ಬಂದಿದ್ದೇವೆ. ಇಲ್ಲಿ ರಂಪುದ ಮಳೆ ಗೈಸ್, ಬೆಂಗರೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ರಂಪುದ ಮಳೆ. ಹಾಗೆ ಆ ಅಬ್ಬೋ ದೇವರೇ, ಅಲ್ಲ ಸಾಕಾಯ್ತು ನಮ್ಗೆ ನಿಜ. ಎಲ್ಲಿಂದ ಎಲ್ಲಿಗೆ ಹೋಗಿ ಎಲ್ಲೆಂತ ಎಂತೆಲ್ಲ ಆಗಿ ನಾವು ಬಂದ್ವಿ ನೋಡಿ. ಕಷ್ಟಪಟ್ಟು ನಮ್ಮ ಒಂದು ಏನ್ ಹೇಳ್ತಾರೆ ಬದುಕು, ಅದಕ್ಕೆ ಬಂದು ನೀವು ಎಂತೆಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ. ನಾವು ಇಷ್ಟೊಂದು ಕಷ್ಟಪಟ್ಟು ನಾವು ಇದು ಮಾಡ್ತಾ ಇದ್ದೇವೆ. ಅದು ಕಷ್ಟಪಟ್ಟರೆ ನಮ್ಗೆ ಒಂದು ಸುಖ ಅಂತ, ಸುಖದ ಜೀವನ ಅಂತ ನಮ್ಗೆ ಒಂದು ನಂಬಿಕೆ. ಸೊ ಅದಕ್ಕೆ ಓಕೆ. ಇಲ್ಲಿ ಮಳೆಯಲ್ಲಿ ಚಂಡಿ ಆಗ್ತಾ ಇದ್ದೇವೆ ಗೈಸ್. ಕಾತು ಮಳೆ, ಒಳ್ಳೆ ಕಾತು ಮಳೆ. ಆದಷ್ಟು ಒಳ್ಳೆ ಸೇಫ್ ಆಗಿ ಹೋಗಿ ರೀಚ್ ಆದ್ರೆ ಸಾಕು ಅಷ್ಟೇ.